ಅರಣ್ಯ ಪ್ರದೇಶವನ್ನ ಮಾರಾಟ ಮಾಡಲಾಗಿದೆ. ಹಾಗಾಗಿ ದಿಢೀರ್ ಅಂತ ಸಾರ್ವಜನಿಕರು ಪ್ರತಿಭಟನೆಯನ್ನ ಕೈಗೊಂಡಿದ್ದಾರೆ. ಇನ್ನು ಈ ಕುರಿತಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಹೇಳದೆ ಕೇಳದೆ ಬಡಕೂಲಿ ನೌಕರರ ಮನೆಗಳ ತೆರವು ಕಾರ್ಯ ನಡೆದಿದೆ. ಬನಹಟ್ಟಿಯ ಸರ್ವೆ ನಂಬರ್ 7ರಲ್ಲಿ ಅರಣ್ಯ ಪ್ರದೇಶವನ್ನ ಮಾರಾಟ ಮಾಡಲಾಗಿದೆ. ಅರಣ್ಯ ಪ್ರದೇಶ ಮಾರಾಟವನ್ನ ಖಂಡಿಸಿ ಸಾರ್ವಜನಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅರಣ್ಯ ಪ್ರದೇಶದಲ್ಲಿ ಶೆಡ್ ಹಾಕೊಂಡು ವಾಸವಿದ್ದಂತಹ ಬಡಕೂಲಿ ಕಾರ್ಮಿಕರನ್ನ ಹೇಳದೆ ಕೇಳದೆ ಎಸ್ಸಿನ ಮನೆಗಳನ್ನ ತೆರವುಗೊಳಿಸಿರುವಂತದ್ದು. ಇನ್ನು ಅಧಿಕಾರಿಗಳ ತೆರವು ಕಾರ್ಯಕ್ಕೆ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಅಧಿಕಾರಿಗಳು ಬಡವರು ಶೆಡ್ ಹಾಕೊಂಡಿದ್ದಂತಹ ಪ್ರದೇಶವನ್ನ ತೆರವುಗೊಳಿಸಿದಂತಹ ಕಾರಣ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಬನಹಟ್ಟಿಯ ಸರ್ವೆ ನಂಬರ್ 7ರಲ್ಲಿ ಅರಣ್ಯ ಪ್ರದೇಶ ಏನಿತ್ತು, ಈ ಅರಣ್ಯ ಪ್ರದೇಶವನ್ನ ಮಾರಾಟ ಮಾಡಲಾಗಿದೆ. ಇದನ್ನ ಖಂಡಿಸಿ ಅಲ್ಲಿರುವಂತಹ ಸಾರ್ವಜನಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅರಣ್ಯ ಪ್ರದೇಶವನ್ನ ಮಾರಾಟ ಮಾಡಿದ್ದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಅರಣ್ಯ ಪ್ರದೇಶದಲ್ಲಿ ಶೆಡ್ ಹಾಕಿ ವಾಸಿಸ್ತಾ ಇರುವಂತಹ ಬಡ ಕೂಲಿ ಕಾರ್ಮಿಕರು, ಈ ಕೂಲಿ ಕಾರ್ಮಿಕರನ್ನ ಹೇಳದೆ ಕೇಳದೆ ಬಡ ಕೂಲಿ ಕಾರ್ಮಿಕರನ್ನ ಮನೆಗಳ ತೆರವುಗೊಳಿಸಿದ್ದಾರೆ ಅಧಿಕಾರಿಗಳು. ಹೀಗಾಗಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅಲ್ಲಿರುವಂತಹ ಬಡ ಕೂಲಿ ಕಾರ್ಮಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬನಹಟ್ಟಿನ ಏನು ನಗರದ ಸರ್ವೆ ನಂಬರ್ 7ರಲ್ಲಿ ಅರಣ್ಯ ಪ್ರದೇಶ ಏನಿತ್ತು, ಈ ಪ್ರದೇಶವನ್ನ ಮಾರಾಟ ಮಾಡಿದ್ದಾರೆ. ಇದನ್ನ ಖಂಡಿಸಿ ಏನು ಜಮಖಂಡಿ ಅರಣ್ಯಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇದೆ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಅರಣ್ಯ ಪ್ರದೇಶದ ಜಾಗಗಳೇನಿದೆ ಇವನ್ನ ರಕ್ಷಣೆ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ವಿವಿಧ ಕಾನೂನುಗಳನ್ನ ಜಾರಿಗೆ ತಂದಿದೆ. ಆದ್ರೂ ಕೂಡ ಇಲ್ಲಿ ಅಧಿಕಾರಿಗಳು ಇಲ್ಲಿನ ನಿವಾಸಿಗಳನ್ನ ಹೇಳದೆ ಕೇಳದೆ ಖಾಲಿ ಮಾಡಿಸೋದಕ್ಕೆ, ಶೆಡ್ ಅನ್ನ ತೆರವುಗೊಳಿಸೋದಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಅಲ್ಲಿರುವಂತಹ ಏನು ಕೂಲಿ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅರಣ್ಯ ಕಚೇರಿಯ ಮುಂಭಾಗ ನ್ಯಾಯ ಕೋರಿ ದಿಢೀರಂತ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಇನ್ನು ಸ್ಥಳಕ್ಕೆ ಜಮಖಂಡಿಯ ತಹಶೀಲ್ದಾರ್ ಮತ್ತೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಡಿವೈಎಸ್ಪಿ ಭೇಟಿಯನ್ನ ನೀಡಿದ್ದಾರೆ. ಭೇಟಿಯನ್ನ ನೀಡಿ ಪ್ರತಿಭಟನಾಕಾರರ ಸಮಸ್ಯೆಗಳನ್ನ ಕೂಡ ಆಲಿಸಿದ್ದಾರೆ.
ಎಸ್, ಇನ್ನು ಏನು ಈ ಸಮಸ್ಯೆಗಳನ್ನ ಡಿವೈಎಸ್ಪಿ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಏನ್ ಸಮಸ್ಯೆ ಆಗಿದೆ ಅಂತ ಪ್ರತಿಭಟನಾಕಾರರನ್ನ ಕೂಡ ಆಲಿಸಿದ್ದಾರೆ ಅವರ ಸಮಸ್ಯೆಗಳನ್ನ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಏನಾಗಿದೆ, ಯಾಕೆ ಅರಣ್ಯ ಅಧಿಕಾರಿಗಳು ಅರಣ್ಯ ಪ್ರದೇಶವನ್ನ ಮಾರಾಟ ಮಾಡಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ಏನ್ ಆರೋಪವನ್ನ ಮಾಡ್ತಾ ಇದ್ದಾರೆ ಪ್ರತಿಭಟನಾಕಾರರು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ನನ್ನೊಟ್ಟಿಗೆ ನಮ್ಮ ವರದಿಗಾರ ಮುಜಾಮಿಲ್ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಮುಜಾಮಿಲ್, ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಏನು ಅಲ್ಲಿ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇದೆ ಪ್ರತಿಭಟನಾಕಾರರು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಅಪ್ಡೇಟ್ ಇದೆ?
ಬಾಗಲಕೋಟೆ ರಬಕವಿ ತಾಲೂಕಿನ ಬನಹಟ್ಟಿ ನಗರ ಸರ್ವೆ ನಂಬರ್ 7ರಲ್ಲಿ ಅರಣ್ಯ ಪ್ರದೇಶ ಮಾರಾಟ ಆರೋಪ ಇದೀಗ ಕೇಳಿ ಬಂದಿದೆ. ಅಲ್ಲಿ ನಾವು ನಿವಾಸಿ ಜಮಖಂಡಿ ನಿವಾಸ ರಿಸರ್ವ್ ಅರಣ್ಯ ಕಚೇರಿ ಮುಂದೆ ಮುಂಭಾಗ ಮುಂದೆ ಪ್ರತಿಭಟನೆ ನೀಡಿದ್ದಾರೆ. ಪ್ರತಿಭಟನೆಕಾರರು ಒತ್ತಾಯಿಸಿ ಈ ಹಿಂದೆ 2016 ಮತ್ತು 2017ರಲ್ಲಿ 50 ಪತ್ರ ಶೆಡ್ ಹಾಕಿಕೊಂಡು ಜೀವನ ನಡೆಸುತ್ತಿದ್ದರು. ಇದೇ ಸಂದರ್ಭದಲ್ಲಿ ಹೇಳಿ ಕೇಳಿದಲ್ಲದೆ ಅರಣ್ಯ ಇಲಾಖೆದವರು, ಪೊಲೀಸರು ಹಾಗೂ ನಗರಸಭೆ ಪೌರಾಯುಕ್ತರು, ತಹಸೀಲ್ದಾರರು ಜಂಟಿ ಕಾರ್ಯಾಚರಣೆ ಮಾಡಿದರು.
ಎಸ್, ಇನ್ನು ಅಧಿಕಾರಿಗಳು ಇನ್ನು ಯಾಕೆ ಈ ಅರಣ್ಯ ಪ್ರದೇಶವನ್ನ ಮಾರಾಟ ಆಗಿದ್ರು ಕೂಡ ಅಲ್ಲಿ ತೆರವನ್ನಗೊಳಿಸ್ತಾ ಇದ್ದಾರೆ? ಅಲ್ಲಿರುವಂತಹ ಏನ್ ಕೂಲಿ ಕಾರ್ಮಿಕರಿದ್ದಾರೆ ಅವರನ್ನು ಯಾಕೆ ತೆರವುಗೊಳಿಸ್ತಾ ಇದ್ದಾರೆ ಮುಜಾಮಿಲ್?
ಅರಣ್ಯ ಪ್ರದೇಶ ಇದೆ, ಅದಕ್ಕೆ ತೆರವುಗೊಳಿಸಿದರು ಮೇಡಮ್.
ಅಲ್ಲ, ಆ ಪ್ರದೇಶವನ್ನೇ ಮಾರಾಟ ಮಾಡಿದ್ದಾರೆ ಅಲ್ವಾ, ಅದ್ ಹೇಗೆ ಮಾರಾಟ ಮಾಡ್ಬೋದು?
ಅದೇ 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 ಅದ ಜಾಗಕ್ಕೆ ಅಂದಾಜು 30ರಿಂದ 25 ಅಡಿ ಜಾಗದಲ್ಲಿ 4 ಲಕ್ಷ ರೂಪಾಯಿ ಮಾರಾಟ ಮಾಡಿದ್ದಾರೆ ಮೇಡಮ್.
ಎಸ್, ಇನ್ನು ಅಲ್ಲಿರುವಂತಹ ಪ್ರತಿಭಟನಾಕಾರರು ಏನಂತ ಆರೋಪವನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳ ವಿರುದ್ಧ?
ಆ ಜಾಗಕ್ಕೆ ಹೆಂಗ ನಮ್ ತೆಗ್ದಿದ್ದಾರೆ ಅದೇ ಜಾಗ ತೆರವುಗೊಳಿಸಬೇಕು. ಅರಣ್ಯ ಜಾಗ ಇದೆ, ಅರಣ್ಯ ಜಾಗ ಇದೆ, ಆ ಜಾಗ ಯಾಕೆ ಮಾರಿದಾರ, ಯಾವ ಕಾರಣಕ್ಕೆ ಮಾರಿದಾರ, ಯಾರಿಗೆ ದುಡ್ಡು ಕೊಟ್ಟಿದ್ದಾರ ಅವ್ರು ಕೇಳ್ತಾ ಇದ್ದಾರೆ ಮೇಡಮ್.
ಎಸ್, ಇನ್ನು ಏನು ತಹಶೀಲ್ದಾರ್ ಆಗಿರ್ಬೋದು, ಅರಣ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಡಿವೈಎಸ್ಪಿ ಆಗಿರ್ಬೋದು, ಇವರೆಲ್ಲ ಭೇಟಿಯನ್ನ ನೀಡಿದ್ದಾರೆ ಪ್ರತಿಭಟನೆ ಮಾಡ್ತಾ ಇದ್ದಂತಹ ಪ್ರತಿಭಟನಾಕಾರರ ಸ್ಥಳಕ್ಕೆ.
ಡಿವೈಎಸ್ಪಿಗೆ ಮನವಿ ಮಾಡಿದ್ದಾರೆ.
ಸಮಸ್ಯೆಗಳನ್ನ ಕೂಡ ಆಲಿಸಿದ್ದಾರೆ. ಏನಂತ ಹೇಳಿದ್ರು, ಅವ್ರಿಗೆ ಏನಂತ ಭರವಸೆಗಳನ್ನ ನೀಡಿದ್ದಾರೆ?
ಅವ್ರಿಗೆ DYSP, RFO ಅಧಿಕಾರಿ, ಅರಣ್ಯ ಇಲಾಖೆ ಅಧಿಕಾರಿಗಳು ಅದರ ಮ್ಯಾಗೆ ಏನೈತಿ ಸೂಕ್ತ ಕ್ರಮ ತಗೋತೀವಿ ನಾವೇ ಅಂತ ಹೇಳಿದ್ದಾರೆ ಅವ್ರಿಗೆ. ಅವ್ರು ಸಾಕಷ್ಟು ಸಲ ಮನವಿ ಕೊಟ್ರು, ಕ್ಯಾರೆ ಅಂತ ಇಲ್ಲ. 8 ತಿಂಗಳಾಯ್ತು ಅದು ಶೆಡ್ ಬಡ್ದು, ಏನು ಕ್ಯಾರೆ ಅಂತ ಇಲ್ಲ. ಅದು ನಮ್ಮ ಬನಹಟ್ಟಿ ತಹಸೀಲ್ದಾರರು.
ಎಸ್, ಧನ್ಯವಾದಗಳು ಮುಜಾಮಿಲ್ ನೀವೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಬನಹಟ್ಟಿಯಲ್ಲಿ ಏನು ತಹಶೀಲ್ದಾರ್ ಮತ್ತೆ ಜಮಖಂಡಿಯ ಅರಣ್ಯ ಇಲಾಖೆ ಅಧಿಕಾರಿಗಳು, ಡಿವೈಎಸ್ಪಿಗಳು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ. ಏನು ಪ್ರತಿಭಟನಾಕಾರರು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಈ ಆರೋಪಕ್ಕೆ ಸಂಬಂಧಿಸಿದಂತೆ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಏನಾಗಿದೆ ಇಲ್ಲಿ ಅಂತ ಗೊತ್ತಿಲ್ಲ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಅರಣ್ಯ ಇಲಾಖೆಯ ಪ್ರದೇಶಗಳಿಂದ ಇದನ್ನ ರಕ್ಷಣೆ ಮಾಡ್ಬೇಕು, ಅರಣ್ಯ ಪ್ರದೇಶಗಳನ್ನ ರಕ್ಷಣೆ ಮಾಡ್ಬೇಕು ಅಂತ ಹೇಳುತ್ತೆ. ಆದ್ರೆ ಇಲ್ಲಿ ಅಧಿಕಾರಿಗಳು ಬೇರೆಯವ್ರಿಗೆ ಮಾರಿದ್ದಾರೆ, ನಮ್ಮನ್ನ ಆ ಸ್ಥಳದಲ್ಲಿದ್ದವ್ರನ್ನ ತೆರವುಗೊಳಿಸಿದ್ದಾರೆ ಅಂತ ಆರೋಪವನ್ನ ಮಾಡಿ ಅಲ್ಲಿರುವಂತಹ ಸ್ಥಳೀಯರು ಈಗ ಅಧಿಕಾರಿಗಳ ವಿರುದ್ಧ ಆರೋಪವನ್ನ ಮಾಡಿ ಪ್ರತಿಭಟನೆಯನ್ನ ಕೂಡ ನಡೆಸಿದ್ದಾರೆ.
ಹೋರಾಟ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಹೋರಾಟ ಹೋರಾಟ.
ಎಸ್, ಇನ್ನು ಏನು ಬನಹಟ್ಟಿಯ ನಗರದ ಸರ್ವೆ ನಂಬರ್ 7ರಲ್ಲಿರುವಂತಹ ಅರಣ್ಯ ಪ್ರದೇಶ ಮಾರಾಟ ಆಗಿದೆ ಅನ್ನುವಂತಹ ಆರೋಪವನ್ನ ಮಾಡಿ ಅಲ್ಲಿರುವಂತಹ ಸ್ಥಳೀಯರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅರಣ್ಯ ಅಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅಲ್ಲಿ ಏನ್ ನಡೆದಿದೆ, ಯಾವ ವಿಚಾರಕ್ಕೆ ಇವರು ಈ ಪ್ರತಿಭಟನೆಯನ್ನ ನಡೆಸಿದ್ರು, ಯಾಕೆ ಅರಣ್ಯ ಅಧಿಕಾರಿಗಳು ಶೆಡ್ಗಳನ್ನ ಖಾಲಿ ಮಾಡಿಸಿದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ಅಲ್ಲಿಯ ಸ್ಥಳೀಯರಾಗಿರುವಂತಹ ಸದಾಶಿವ್ ಗೌಡ್ಕರ್ ಅವರು ನನ್ನೊಟ್ಟಿಗೆ ಮಾತನಾಡ್ತಾರೆ. ಸದಾಶಿವ್ ಗೌಡ್ಕರ್ ಅವರೇ, ಏನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವು ಹೋರಾಟವನ್ನ ಮಾಡಿದ್ದೀರಾ? ಅರಣ್ಯ ಅಧಿಕಾರಿಗಳು ಪ್ರದೇಶ ಏನಿದೆ ಅರಣ್ಯ ಪ್ರದೇಶವನ್ನ ಮಾರಾಟ ಮಾಡಿದ್ದಾರೆ, ನಮ್ಮ ಶೆಡ್ಗಳನ್ನ ತೆರವುಗೊಳಿಸಿದ್ದಾರೆ ಅಂತ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವೇನ್ ಹೇಳ್ತೀರಾ?
ನಾವು ಬನಹಟ್ಟಿ ಸರ್ವೆ ನಂಬರ್ 7/1A 63 ಎಕರೆ 20 ಗುಂಟೆ ಫಾರೆಸ್ಟ್ ಜಾಗ ಪ್ರಾಧಿಕರಣ ಪ್ರದೇಶ, 4/2 ಮಾಲಕತ್ವದ ಸರ್ವೆ ನಂಬರ್ ಮಾಲಕತ್ವ ಪ್ರದೇಶ. ಈ ಮಧ್ಯದೊಳಗಿದ್ದಂತ ಒಂದ್ 2ರಿಂದ 3 ಎಕರೆ ಭೂಮಿ ಒಳಗ ನಾವು 2011 2012ರೊಳಗ ಅಲ್ಲಿ ಬಡ ಜನರು, ನೇಕಾರರು, ದಲಿತರು, ಹಿಂದುಳಿದ ವರ್ಗದವರು ಎಲ್ಲರೂ ನಾವು ಮನೆ ಹಾಕೊಂಡು ಇದ್ದೀವಿ. ಆ ಸ್ಥಳದೊಳಗ ಮನೆ ಹಾಕೊಂಡಿದ್ದಾಗ ಫಾರೆಸ್ಟ್ ಅವರು ಏಕಕಾಲಕ್ಕೆ ಬಂದ 2010 2014 15 ಬಂದ ಇದು ನಮ್ಮ ಫಾರೆಸ್ಟ್ ಜಾಗಕ್ಕೆ ಸಂಬಂಧಪಟ್ಟದಂತೆ ವಿಷಯದಿಂದ ಯಾವ ಮುಂಜಾಗ್ರತೆಯೂ ಹೇಳಲಾರ್ದ 65 ಬಡವರ ಮನೆಯನ್ನ ಕುಟುಂಬಗಳನ್ನ ಬೀದಿ ಪಾಲ್ ಮಾಡಿದ್ರು, ಡಿಮಾಲಿಷನ್ ಮಾಡಿ ಹೋದ್ರು. ಮಾಡಿ ಹೋದ ನಂತರ ಅದು ನಾವೇನಂದಿಲ್ಲ, ನಿಮ್ದು ಇದ್ರಪ್ಪ ಆಯ್ತು ಅಂತಂದ್ವಿ. ಹಿಂದಗಡೆ ನಾವು ಬೆಳಗಾವ ರೀಜನಲ್ ಆಫೀಸರು ಮತ್ತು ಕಂದಾಯ ಇಲಾಖೆ jamkandi ಅವರಿಗೆ ಅರ್ಜಿಯನ್ನು ಕೊಟ್ಟ ಈ ಭೂಮಿಯನ್ನ ಯಾರ ಸರಹದ್ದಿಗೆ ಬರುತ್ತೆ ಅಂತೇಳಿ ಸರಹದ್ದಿ ಮಾಡಿಕೆಸಿಂದ ಜಂಟಿವಾಗಿ ಅದನ್ನ ಸರ್ವೆ ಮಾಡಿಕೆಸಿಂದ ಶೀಟ್ ತಯಾರು ಮಾಡಬೇಕು ಅಂತ ಆದೇಶ ಮಾಡಿದ್ರು. ಒತ್ತಾಯ ಮಾಡಿದಾಗ ಅವರು ಜಂಟಿವಾಗಿ ಒಂದು ಶೀಟ್ ತಯಾರು ಮಾಡಿದರು. ಈ ಸರ್ವೆ ನಂಬರ್ 7/1A, survey number 2/4/2 ಈ ಮಧ್ಯದ ಜಾಗ ಸರ್ವೆ ಮಾಡಿದರು. ಈ ಸರ್ವೆ ಮಾಡಿದ ಜಾಗದಾಗ ಇದು ಈ ಫಾರೆಸ್ಟ್ಗೂ ಸಂಬಂಧ ಇಲ್ಲ, ಈ ಮಾಲೀಕತ್ವಕ್ಕೂ ಸಂಬಂಧ ಇಲ್ಲ ಅನ್ನುವಂಥದನ್ನ ತಿಳಿದು ಬಂತು. ಅದು ನಾವು ಜನತಾ ದರ್ಶನಕ್ಕೆ ಇತ್ತು ತಾಲೂಕು ತಹಶೀಲ್ದಾರ್ ಯಾವಾಗ 2020, 22, 23 ಜನತಾ ದರ್ಶನಕ್ಕೆ ಇಟ್ಟಿವಿ. ಇಟ್ಟಾಗ ಫಾರೆಸ್ಟ್ ಅಧಿಕಾರಿಗಳು ಮಲ್ಲಿಕಾರ್ಜುನ್ ನಾಮಿ ಅಂತವ್ರು ಬಂದಿದ್ರು, ತಹಶೀಲ್ದಾರ್ ಬಂದಿದ್ರು, ಕಂದಾಯದವ್ರು ಎಲ್ಲಾರು ಬಂದಿದ್ರು, ಆ ಜನರು ಬಂದಿದ್ರು, ಅಲ್ಲಿ ಜನರು ಬಂದಿದ್ರು, ಸಾವಿರಾರು ಜನ ಇದ್ರು. ಮುಮುಕ್ಷ ಮಠ ಮಂದಿರ ಮನೆ ಕೂಡಿದ್ರು. ಅವ್ರು ಏನ್ ಹೇಳಿದ್ರು ಫಾರೆಸ್ಟ್ದವರು, ಈ ಜಾಗ ನಮಗ್ ಸಂಬಂಧಪಟ್ಟಿಲ್ಲ, ಹಂಗಾದ್ರೆ ಅವ್ರ ಮನೆ ಯಾಕೆ ತೆಗೆದ್ರಿ ಅಂತ ವಿಷಯದ ನಮ್ಮ ಪ್ರತಿನಿಧಿಗಳು ಕೇಳಿದ್ರು. 65 ಮನೆ ಯಾಕೆ ತೆಗೆದ್ರಿ?
ಹೌದು, ಅವ್ರ ಸಂಬಂಧ ಇಲ್ಲ ಅಂತ ಹೇಳಿದ್ರೆ, ಅಧಿಕಾರಿಗಳು ನಮ್ಮ ಅರಣ್ಯ ಪ್ರದೇಶಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಹೇಳಿದ್ರೆ ಯಾಕೆ ಆಗ ಬಂದು ಅವರು ನಿಮ್ಮ ಮನೆಗಳನ್ನ 65 ಬಡ ಕುಟುಂಬಗಳನ್ನ ದಿವಾಳಿ ಮಾಡಿದ್ರು ಅಂತ?
ಅದು ಕೇಳು. ಇನ್ನು ನಂತರ ಏನಾತ್ರಿ, ಆ ಸರ್ವೆ ನಂಬರ್ 4/2 ಆ ಮಾಲಕರ ಸಂಬಂಧಿ ಅಶೋಕ್ ಮೋದಿ ಅಂತ ನಾವು ಹಾಕೊಂಡಿದ್ದ ಜಾಗ ಇದು ನಮ್ಮದಕ್ಕಿ, ಇದನ್ನ ಒಂದ್ 5 ಲಕ್ಷ ರೂಪಾಯಿ ನಾವು ಮಾರಾಟ ಮಾಡ್ತೀವಿ ಒಂದು ಪ್ಲಾಟಿಗೆ ಅಂತ ಸಾಮಾನ್ಯ ಜನರ ಕಡೆಯಿಂದ ಬಾಂಡ್ ಪೇಪರ್ ಮಾಡ್ಕೊಂಡು ರೊಕ್ಕ ವಸೂಲು ಮಾಡಿದ್ರೆ, ರೊಕ್ಕ ವಸೂಲು ಮಾಡೋಣ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ತಹಸೀಲ್ದಾರ್ ಇವರಿಗೆ ಮರಾಠಿ ಸ್ಟೇಷನ್. ಆವಾಗ ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿ ಬಂದ ಸ್ಟೇಷನ್ದಾಗ ಯಾರೋ ರೊಕ್ಕ ಕೊಡೋದಿ ಅವ್ರ ತಿರುಗಿ ವಾಪಸ್ ಕೊಡೋದು ನಿನ್ನ ಜಾಗ ಅಲ್ಲ ಮತ್ತ ಕೊಟ್ಟು ಬಿಡಬೇಕಿತ್ತು. ಆಗಿನ PSI ಹೇಳಿ ತಾಕೀತ್ ಮಾಡಿ ಬಿಡಿಸಿದ್ರು. ಬಿಡಿಸಿದ್ರು, ರೊಕ್ಕ ಕೊಡ್ಕೊಂಡು ಕೊಡಲಿಲ್ಲ ಅಂಬಿಗೆ ಹೇಳಿದ್ರಿ ಅದು ಪಾಪ ಅವ್ರು ಹಾಗಲ್ಲ. ಈಗ ಏನ್ ಮಾಡ್ರಿ, ಇದ್ರ ಉಪಯೋಗ ತಗೋಬೇಕಾದ್ರೆ ಕೆಲವು ಲೀಡರ್ಗಳು, ಮಧ್ಯವರ್ತಿಗಳು, ಅಲ್ಲಿ ನಾವು ದಲಿತರು, ನಾವು ಹಿಂದೂ ವರ್ಗದವರು ಅಂತ ಹೇಳಿಕೆಸಿಂದ ಅಲ್ಲಿ ಸುಮ್ಮನೆ ಒಂದು ಶೆಡ್ ಹಾಕೊಂಡ ಇದು ಮಾಡಿಕೆಸಿಂದ ಅದನ್ನ ಇದನ್ನೆಲ್ಲ ಉಪಯೋಗ ಮಾಡ್ಕೊಂಡವರು 65 ಕುಟುಂಬಗಳು. ಇದನ್ನೆಲ್ಲ ಕಾನೂನು ಉಲ್ಲಂಘನೆ ಮಾಡಿದ ತೆಗೆದು ಇಟ್ಟು ಇದನ್ನ 2024ರಾಗ ಇಲ್ಲಿ ಸಣ್ಣ ಸಣ್ಣ ಶೆಡ್ ಹಾಕಿದ್ರಿ.
ಹ್ಮ್ ಹ್ಮ್
ಬೇರೆ ಜನ ಮೋದಿಗೆ ಅವರ ನೇತೃತ್ವದ ಬೇರೆ ಜನ ಶೆಡ್ ಹಾಕಿದ್ರಿ.
ಅವರನ್ನ ಕೇಳಲಿಲ್ವಾ ಅಧಿಕಾರಿಗಳು? ಅದೇ ಈಗ ಯಾರು ಶೆಡ್ ಹಾಕೊಂಡಿದ್ದಾರೆ ಅವ್ರುಗಳನ್ನ?
ಅದನ್ನ ಅಧಿಕಾರಿಗಳು ನಾವು ಕೇಳಿದ್ವಿ, ಸರ್ ನಮ್ಮನ್ನೆಲ್ಲ 65 ಮನಿಗಳು ತೆಗ್ಸಿದ್ವಿ, ಇಲ್ಲಿ ಶೆಡ್ ಹಾಕಕತ್ತಾರಲ್ಲ, ಈಗ ಹೆಂಗ ಅಂತ ಕೇಳಿದ್ವಿ ನಾವು.
ಹ್ಮ್ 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 ಹ್ಮ್
ಜಿಲ್ಲಾಧಿಕಾರಿ ಅವ್ರಿಗೆ ಕೇಳಿದ್ವಿ, ಜಿಲ್ಲಾ ಡಿಸ್ಟ್ರಿಕ್ಟ್ ಫಾರೆಸ್ಟ್ ಆಫೀಸರ್ನ ಕೇಳಿದ್ವಿ, SP ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ SP ಅವ್ರನ್ನ ಕೇಳಿದ್ವಿ, ಜಿಲ್ಲಾ SP ಅವ್ರನ್ನ ಕೇಳಿದ್ವಿ, ಇಲ್ಲಿ ಕಂದ ವಲಯ ಅರಣ್ಯ ಅಧಿಕಾರಿಗಳು ಕೂಡ ಕೇಳಿದ್ವಿ, ಮುಖ್ಯವಾಗಿ ಕೇಳಿದ್ವಿ, ರೈಟಿಂಗ್ ಕೊಟ್ಟು ಕೇಳಿದ್ವಿ.
ಹ್ಮ್ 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 ಹ್ಮ್
8 ತಿಂಗಳಿಂದ ಇಂದ ತೆಗಿತೀವಿ, ನಾಳೆ ತೆಗಿತೀವಿ, ನಾಳೆ ತೆಗಿತೀವಿ, ಇಂದ ತೆಗಿತೀವಿ, ನಾಳೆ ತೆಗಿತೀವಿ, ನಾಳೆ ತೆಗಿತೀವಿ ಇಷ್ಟಂದ್ರ.
ಹ್ಮ್ ಹ್ಮ್
ಹಂಗಾರ ನಮ್ಮ ಅವ್ರಿಗೆಲ್ಲ ಇಷ್ಟ ಹೇಳುವಾಗ ಅವ್ರು ಮಾಡಿದ ದಗದ ನಾವು ಮಾಡಿದ್ವಿ ಅಂದ್ರೆ ಏನ್ ಮಾಡ್ತಿದ್ರಿ ನೀವು ಅಂತ ಈಗ.
ಹೌದು ಹೌದು.
ಇಷ್ಟೊಂದು ಚಿಟಿಂಗ್ ಕೇಸ್ ಮಾಡ್ಯಾರು ನೀವು ಸಲುವಾ ಕಚೇರಿ ಅಂತ ಕೇಸ್ ನಾವು ಮಾಡಿದ್ವಿ ಅಂದ್ರ ಏನ್ ಮಾಡ್ತಿದ್ರಿ?
ಹ್ಮ್ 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 ಹ್ಮ್
ಈ ಮಣ್ಣಿನ ಕಾನೂನು ಎಲ್ಲಾದ್ರೂ ಒಂದ ತಾನೇ?
ಹೌದು ಹೌದು.
ಒಂದೇ ಇವತ್ನಾಗ ಅವ್ರಿಗೆ ಯಾಕೆ ಹಂಗ, ನಮ್ಗೆ ಯಾಕೆ ಹಂಗ?
ಹ್ಮ್ ಹ್ಮ್ ಹ್ಮ್. ಆಗ ಯಾಕೆ 65 ಕುಟುಂಬಗಳನ್ನ ದಿವಾಳಿ ಮಾಡಿದ್ರು, ಈಗ ಯಾಕೆ ಅವಕಾಶ ಕೊಟ್ಟಿದ್ದಾರೆ ಅಂತ?
ಅದನ್ನ ನಾವು ದಿವಾಳಿ ಮಾಡಿದ್ರೆ ಪಾಪ ಹೆಣ್ಮಕ್ಳಾರಿ, ಪಾಪ ಬಡವರು ಹೆಣ್ಮಕ್ಳ ಕೂಲಿ ಹೋಗ್ತವ ಅಂತವ್ರೆಲ್ಲ ಎಷ್ಟ್ ಕಾಲಕ್ಕ ಬಂದು ಮಕ್ಕಳು ತಗೋತೀನಿ ಅಂದ್ರೆ ಕೇಳಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಅವನ್ನೆಲ್ಲ ತಕೊಂಡ್ ಬಿಸಿ ಓದ್ಬಿಟ್ರು.
ಹ್ಮ್ ಹ್ಮ್
ಮತ್ ಇವತ್ತು ದಿವಸ ಅವ್ರು ಬಿಗಿ ಮಾಡಾದ್ರು.
ಹ್ಮ್ ಹ್ಮ್
ಅವ್ರಿಗೆ ಹಿಂದ ನಾಳೆ ಕೊಡ್ತೀವಿ, ಹಿಂದ್ ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಳೆ ತೆಗಿತೀವಿ ಅಂತ ಹೇಳ್ಕೊತ ಬಂದ್ರು. ಅದಕ್ಕೆ ಹೆಣ್ಮಕ್ಳು ಎಲ್ಲಾರು ಒಂದ್ ದಿವ್ಸ ಅಲ್ಲಿ ಉಪವಾಸ ಹೋರಾಟ ಮಾಡಾಕತ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೋರಾಟ ಮಾಡಾಕತ್ತಾರ, ಹೋರಾಟ ಮಾಡಾಕತ್ತಾನ. ಅದ ಮುಂದೆ ಏನದ ಯಾಕೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಈ ಹೋರಾಟ ಅಂತ ಮುಂದುವರಿಯಂಗಿಲ್ಲ.
ಹ್ಮ್ ಹ್ಮ್
ಆ 65 ಮಂದಿ ಜನರು ಹೆಂಗ ತೆಗ್ದಾರೋ ಆ ಮನಿಗಳನ್ನ ಹಾಕಿ ಕೊಡ್ಬೇಕು ಅನ್ನೋದು ಇಷ್ಟ.
ಹ್ಮ್ ಹ್ಮ್ ಹ್ಮ್.
ನೀವು ಅಲ್ಯಾಕೆ ಹಾಕ್ಯಾರಿ, ನಮ್ ಜಾಗದಾಗ ಹಾಕ್ಯಾರಿ ಅಂತ ನಾವೇನ್ ಕೇಳಂಗಿಲ್ಲ.
ಹಾ ಹಾ.
ನಮ್ಮ ಯಾಕೆ ತೆಗದ್ರಿ ಇಷ್ಟ.
ಅವರು ಬಡ ಕೂಲಿ ಕಾರ್ಮಿಕರೇ, ನೀವು ಬಡ ಕೂಲಿ ಕಾರ್ಮಿಕರೇ, ನಿಮ್ದು ಮಾತ್ರ ಯಾಕೆ ತೆರವುಗೊಳಿಸಿದ್ರು, ನಮಗ್ ಅದೇ ರೀತಿಯಾಗಿ ಯಾಕೆ ತೆರವುಗೊಳಿಸಿದ್ರೆ ಅದೇ ರೀತಿಯಾಗಿ ಜಾಗ ಕೊಡಿ ಅಂತ.
ಹಾ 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 ತೆರವುಗೊಳಿಸ್ತಾರೆ. ಮತ್ ಒಂದ್ 2024ರಾಗ್ರಿ 27ನೇ ತಾರೀಕು ದಿವಸ ಜೋಡಿ 4ನೇ ತಿಂಗಳೊಳಗ ಎಲ್ಲಾ JCB ರೈನ ಎಲ್ಲ ನಿಲ್ಸಿರಿ ಆ ಜಾಗದಾಗ ತೆರವುಗೊಳಿಸ್ಬೇಕಂತ ಏನ್ರಿ.
ಹ್ಮ್ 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 ಹ್ಮ್
ಅದನ್ನ ತೆರವುಗೊಳಿಸ್ಬೇಕಂತ 4 JCB police van ಎಲ್ಲಾರು ಬಂದ್ರು.
ಹ್ಮ್ ಹ್ಮ್
10 ನಿಮಿಷ ಏನಾಗ್ತದೆ ಆಮೇಲೆ ಯಾರು ಹೇಳಿಲ್ಲ, ಸುಮ್ಮನೆ ಹೋಗ್ಬಿಟ್ರು.
ಹ್ಮ್ ಹ್ಮ್. ಎಸ್, ಈಗ ನೀವು ಪ್ರತಿಭಟನೆ ಮಾಡ್ತಾ ಇದ್ದಂತ ಸ್ಥಳಕ್ಕೆ ಈಗ ತಹಶೀಲ್ದಾರ್ ಆಗಿರ್ಬೋದು, ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತೆ DYSP ಭೇಟಿಯನ್ನ ನೀಡಿದ್ರಲ್ಲ, ಏನಂತ ಭರವಸೆಯನ್ನ ಕೊಟ್ರು ನಿಮ್ಗೆ?
ಇದು ಇಲ್ಲ. ಅವಾಗ ನಮ್ಗೆ ಹೇಳಿ ನಾವು ಅದನ್ನ ತೆರವುಗೊಳಿಸ್ತೀವಿ,
ಹ್ಮ್ ಹ್ಮ್
ತೆರವುಗೊಳಿಸಿ ನಮ್ ಜಾಗ ನಾವು ತಗೋತೀವಿ, ನೀವು ತಗೊಂಡ್ ನಾವು ಬೇಡ ಅನ್ನಂಗಿಲ್ಲ.
ಹ್ಮ್ ಹ್ಮ್
ಈಗ ನಮ್ ಬಿಸಿನೆಸ್ ಯಾಕೆ ನಮ್ಮನ್ನ ಹೈರಾಣ ಮಾಡಿದ್ರಿ?
ಹ್ಮ್
ಮನಹಟ್ಟಿಯ ರಬಕಬೆಟ್ಟಿ ತಹಶೀಲ್ದಾರ 8 ಸಲ ಮಾಡ್ಯಾರ ಲಾ ಆರ್ಡರ್ ಎಚ್ಚರಿಕೆ.
ಹ್ಮ್ ಹ್ಮ್
ಅದನ್ನ ತೆರವುಗೊಳಿಸ್ರಿ ಅಂತ 8 ಸಲ ಆರ್ಡರ್ ಮಾಡ್ಯಾನ್ರಿ, ಲಾಂಗ್ ಆರ್ಡರ್ ಮಾಡ್ಯಾನ್ರಿ. ಅದಕ್ಕೂ ತಿರಸ್ಕಾರ ಮಾಡ್ರಿ. ಇಲ್ಲಿ ಟೋಟಲ್ದಾಗ ಹೇಳ್ಬೇಕಾರೆ ಮೇಡಮ್ ಅವರ, ಇಲ್ಲಿ ಜಿಲ್ಲಾಧಿಕಾರಿಗಳು ಓಕೆ ಅಂದಾರ, ಜಿಲ್ಲಾ ಫಾರೆಸ್ಟ್ ಆಫೀಸರ್ ಓಕೆ ಅಂದಾರ, SP ಅವರು ಓಕೆ ಅಂದಾರ, DYSP okay ಅಂದಾರ, ಕಮಿಷನರ್ ಓಕೆ ಅಂತ ಎಲ್ಲಾರು ಹೋಗ್ಬೇಕು ಡಿಮಾಲಿಷನ್ ಮಾಡಕ್ ಓಕೆ ಅಂದಾರ. ಬರಹಟ್ಟಿ CPI ಮಾತ್ರ ಒಬ್ರ, CPI ಮಾತ್ರ ಒಬ್ರು. ಅದಕ್ಕ ಹಿಂದ ನಾಳೆ ನಾಡ್ದ ಹಂಗ ಹಿಂಗ ಅನ್ಕೋತ ಹೊಂಟ್ರ ಯಾಕೋ ಯಾಂಬಲ್ಲ, ಯಾವ ಕಾಣದ ಭ್ರಷ್ಟ ಕೈಗಳು ಅವ್ರ ಹಿಂದದ ಅವ್ರು ನಮ್ಗೆ ಗೊತ್ತಾಗಿಲ್ಲ.
ಅಲ್ಲ, ಅಧಿಕಾರಿಗಳು ತಹಶೀಲ್ದಾರ್ ಆರ್ಡರ್ ಮಾಡಿದ್ರು ಕೂಡ ಇಷ್ಟೊಂದು ಬೇಜವಾಬ್ದಾರಿತನವನ್ನ ಯಾಕೆ ತೋರಿಸ್ತಾ ಇದ್ದಾರೆ ಇವರು ಅಲ್ವಾ?
ಇದು ನನ್ನ ವಿಷಯ. 8 ಸಲ ಆರ್ಡರ್ ಮಾಡ್ಯಾರ ಅವರು, ತಾಲೂಕಾ ತಹಶೀಲ್ದಾರ್ ಲಾಂಗ್ ಆರ್ಡರ್ ಮಾಡಿದಾರ. ಇಟ್ ಮಾಡ್ರಿ ಸುಧಾರ ಮಾಡಿಲ್ಲ. ಬೇಕಾದ್ರೆ ನೀವು ತಾಲೂಕಾ ತಹಶೀಲ್ದಾರ್ ಜನ ಕನೆಕ್ಟ್ ಅವ್ರಿಗೆ ಕೇಳ್ರಿ, ಕೇಳಿ ಅವ್ರ ಪೇಪರ್ ತಕೋರಿ ನೀವು ಬೇಕಾದ್ರ. DYSP ಅವ್ರು SP ಅವ್ರನ್ನ ಕೇಳ್ರಿ, ಗೋಂದ್ಕರ್ ಅವ್ರ ನಿಮ್ ಚೆಕ್ ಬಂದಿದ್ರಿ ಇಲ್ರಿ ಅವ್ರು ಕೇಳ್ರಿ, DYSP ಕೇಳ್ರಿ, ಈ ವಲಯ ಅರಣ್ಯ ಅಧಿಕಾರಿ ಕೇಳ್ರಿ, ಸಂಬಂಧಪಟ್ಟ ಎಲ್ಲ ಕೇಳ್ರಿ. ಈ ಗೋಂದ್ಕರ್ ಅವ್ರು ನಿಮ್ದು ನ್ಯಾಯ ಐತ್ರಿ, ನೀವು ಕೇಳೋದು ಸರಿ ಐತ್ರಿ, ಆದ್ರ ನಾಳೆ ಮಾಡ್ತೀರಿ ನಾಳೆ ಮಾಡ್ತೀರಿ. ನಮಗ ಪೊಲೀಸರ ಸಹಕಾರ ಮನಾಟಿಯ ಪೊಲೀಸ್ ಸ್ಟೇಷನ್ ಸಹಕಾರ ಸಿಗಲ್ರಿ, ಬಂದೋಬಸ್ತ್ ಸಿಗಲ್ರಿ ಅವ್ರಿಗೆ. ಎಲ್ಲಾರು ಬರ್ತಾರ, ಆದ್ರ ಪೊಲೀಸ್ ಬಂದೋಬಸ್ತ್ ಕೊಡೋರ ಅವ್ರಿಗೆ. ಯಾವ ಕಾರಣಕ್ಕಾಗಿ ನಾವು ಗೊತ್ತಿಲ್ಲ. ಇಷ್ಟಾಗ್ಯದ್ರಿ. ಮತ್ ನಮ್ಮ ಹೋರಾಟ ಮುಂದುವರ್ದದ್ರಿ. ನಾವು ಈಶ್ವರ್ ಖಂಡ್ರೆ ಅವ್ರಿಗೆ ಪತ್ರ ಹಾಕಿದ್ವಿ, ನಮ್ಗೆ ಡೇಟ್ ಕೊಡ್ರಿ, ನಮ್ ಹಿಂಗ್ ಹಿಂಗ್ ಆಗೈತಿ, ಒಂದ್ 65 ಮನಿ ಬಡವ್ರು ಇರ್ತಾರ. ಮತ್ರಿ ಇನ್ನೊಂದು ವಿಷಯ ಮಹತ್ವದಂತ ಹೇಳ್ತಾರಲ್ಲ, 63 ಎಕರೆ 20 ಗುಂಟೆ ಸರ್ವೆ 7/1 ಫಾರೆಸ್ಟ್ ಅಂದ್ರ ಖಾಲಿ ಸರ್ವೆ ಅಂತ ಹೇಳ್ತಾರೆ. ಅಲ್ಲಿ ಒಂದ್ ಇಂಚು ಜಾಗ ಖಾಲಿ ಎಲ್ಲ ಮನೆಗೆ ಹಾಕಿದ್ದಾರೆ. ಇಲ್ಲಿ ಫಾರೆಸ್ಟ್ ಅಧಿಕಾರಿಗಳು ಕೈವಾಡ ಇರ್ಲಿಕ್ಕರ ಇಲ್ಲಿ ಮತ್ತೊಬ್ಬ ಮಲ್ಲಿಕಾರ್ಜುನ್ ನಾವೇ ಎಚ್ಚರಿಕೆಯಿಂದ ಇವರು ಇದನ್ನೆಲ್ಲ ಮಾಡಿದ್ದು, ಇವರೆಲ್ಲ ಮಾಡಿದ್ದ.
ನೀವು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಮತ್ತೆ ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳಿದ್ರಿ, ಟೈಮ್ ಕೇಳಿದ್ರಿ ಅಂತ ಹೇಳಿದ್ರಿ, ಅವ್ರು ಕೊಟ್ರ ನಿಮ್ಗೆ? ಅವ್ರ ವಿಚಾರ ತಿಳಿದಿದ್ಯಾ?
ಇಲ್ಲ, 2 ದಿವಸ ಟೈಮ್ ಕೊಟ್ಟಾರೆ, ಏನೋ ಕಾರ್ಯಕ್ರಮ ಆದ್ರೆ ಅದ್ರ ಮುಗಿಸ್ಕೊಂಡು ಅವ್ರ PA time ಕೊಟ್ಟಾರೆ, ನಾ ಹೇಳ್ತೀನಿ ಸರ್, ಅವ್ರ ಟೈಮ್ ಕೊಟ್ಟ ಅಲ್ಲಿ ಹೋಗಿ ಇದ್ರ ಫೈನಲ್ ಮಾಡ್ತಾರೆ. ಆಯ್ತು, ಇದು ಕರೆಕ್ಟ್ ಆಗಿ ಮಾಡ್ರಿ, ನಾವಂತೂ ನ್ಯಾಯವಾಗಿ ಇದೀವಿ. ನಾವು ಯಾಕೆ ತೆಗಿಯಂಗಿಲ್ಲ, ನಮ್ಮ ಯಾಕೆ ತೆಗೆದ್ರೆ ಚೆನ್ನಾಗಿಲ್ಲ, ನಮ್ಮ ಯಾಕೆ ತೆಗೆದ್ರೆ ಅಂತ ಕೇಳೋರು ನಾವು. ನಮ್ಮ ಮನೆಗಳು ಯಾಕೆ ತೆಗದ್ರಿ, ಮತ್ ಮನಿ ತೆಗೆದ ಬಳಕ ಅದ್ರ ಜಾಗ ನಮ್ಮದಲ್ಲ ಯಾಕಂದ್ರಿ ಅಂತ ನಾ ಕೇಳ. ಮತ್ತೊಬ್ರಿಗೆ ಮತ್ತೊಬ್ರಿಗೆ ಮನಿ ಹಾಕಾಕತ್ತಿಲ್ಲ, ಅದ್ ಯಾಕಂತ ನಾ ಕೇಳಂಗಿಲ್ಲ.
ನಿಮ್ಮದ್ ಯಾಕ್ ತೆಗದ್ರಿ ಅಂತ ಅಲ್ಲಿ ಯಾರಾದ್ರೂ ಹೋಗ್ಬಿಟ್ಟು ಶೆಡ್ ಹಾಕೊಳ್ಳಿ, ಬಟ್ ನಮ್ಮ ಮನೆಗಳನ್ನ ಯಾಕೆ ತೆರವುಗೊಳಿಸಿದ್ರಿ ಅನ್ನೋದು ನಿಮ್ಮ ಹೋರಾಟ.
ಎಸ್, ಧನ್ಯವಾದಗಳು ಸದಾಶಿವ ಗೌಡ್ಕರ್ ಅವರೇ ಇಷ್ಟೊತ್ತು Edens News ಒಟ್ಟಿಗೆ ಮಾತನಾಡಿದ್ದಕ್ಕೆ.
ನಮಸ್ಕಾರ.
ಎಸ್, ಬನಹಟ್ಟಿಯ ಸರ್ವೆ ನಂಬರ್ 7ರಲ್ಲಿ ಅರಣ್ಯ ಪ್ರದೇಶ ಏನಿತ್ತು, ಈ ಅರಣ್ಯ ಪ್ರದೇಶವನ್ನ ಏನು 4ನೇ ತಿಂಗಳಿನಲ್ಲಿ ಅಲ್ಲಿ ಇದ್ದಂತಹ 65 ಮನೆಗಳೇನಿತ್ತು ಇದನ್ನ ತೆರವುಗೊಳಿಸಿದ್ರು. ಅಲ್ಲಿದ್ದಂತಹ ಬಡ ಕೂಲಿ ಕಾರ್ಮಿಕರ ಮನೆಗಳನ್ನ ತೆರವುಗೊಳಿಸಿದ್ರು. ಆದ್ರೆ ಈಗ ಅದೇ ಜಾಗದಲ್ಲಿ ಮತ್ತೊಬ್ರು ಶೆಡ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇವರ ಹೋರಾಟ ಏನು ಅಂತ ಹೇಳಿದ್ರೆ, ಅಲ್ಲಿರುವಂತಹ ಏನು ಮನೆಯನ್ನ ತೆರವುಗೊಳಿಸಿದ್ರಲ್ಲ, ಅವರುಗಳ ಹೋರಾಟ ಏನು ಅಂತಂದ್ರೆ, ನಮ್ಮನ್ನ ಯಾಕೆ ತೆರವುಗೊಳಿಸ್ತಿದ್ರಿ, ನಮಗೂ ಕೂಡ ಅದೇ ರೀತಿಯಾದಂತಹ ಗುಡಿಸಲನ್ನ ಹಾಕೊಳ್ಳೋದಕ್ಕೆ, ಶೆಡ್ಗಳನ್ನ ಹಾಕೊಳ್ಳೋದಕ್ಕೆ ನಮಗೊಂದು ಪರ್ಮಿಷನ್ ಅನ್ನ ಕೊಡಿ ಅಂತ ಯಾಕೆ ಮಾಡಿದ್ರಿ, ನಮಿಗೊಂದು ನ್ಯಾಯ ಬೇರೆಯವರಿಗೆ ಒಂದು ನ್ಯಾಯ ಅಂತ ಯಾಕೆ ಮಾಡಿದ್ರಿ? 4 JCBಗಳನ್ನ ತಂದು ನೀವು ಏನು ಅಲ್ಲಿದ್ದಂತ ಶೆಡ್ಗಳನ್ನ ನೆಲಸಮ ಮಾಡಿ ಹೋದ್ರಿ. ಆದ್ರೆ ಅಲ್ಲಿದ್ದಂತಹ 65 ಕುಟುಂಬ ಏನಿತ್ತು ಅದ್ ಏನಾಯ್ತು, ಬೀದಿಗೆ ಬಂತು. ಆದ್ರೆ ಅದನ್ನ ಮಾತ್ರ ಯಾರು ಗಮನಿಸ್ಕೊಳ್ಳೇ ಇಲ್ಲ. ಈಗ ಈ ಪ್ರದೇಶ ಏನಿದೆ ಸರ್ವೆ ನಂಬರ್ 7ರಲ್ಲಿರುವಂತಹ ಪ್ರದೇಶ, ಇದನ್ನ ಮಾರಾಟ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇರ್ತಾರೆ. ಅರಣ್ಯ ಪ್ರದೇಶ ಮಾರಾಟ ಮಾಡಿದ್ದಾರೆ ಅನ್ನೋದನ್ನ ಖಂಡಿಸಿ ಈಗ ಪ್ರತಿಭಟನೆಯನ್ನ ಕೂಡ ಮಾಡಿದ್ದಾರೆ. ಅರಣ್ಯ ಪ್ರದೇಶದಲ್ಲಿ ಶೆಡ್ ಹಾಕಿ ವಾಸವಿರುವಂತಹ ಬಡಕೂಲಿ ಕಾರ್ಮಿಕರೇನಿದ್ರು ಇವ್ರಿಗೆ ಹೇಳದೆ ಕೇಳದೆ ಯಾವುದೇ ರೀತಿಯಾದಂತ ನೋಟಿಸ್ ನೀಡಿರ್ಲಿಲ್ಲ, ಏನೂ ಇಲ್ಲ. ಹೇಳ್ದೆ ಕೇಳದೆ ಅವರ ಏನು ಗುಡಿಸಲುಗಳಿದ್ದು ಶೆಡ್ಗಳಿತ್ತು ಅದನ್ನ ನೆಲಸಮ ಮಾಡಿದ್ರು, ಮನೆಗಳನ್ನ ತೆರವುಗೊಳಿಸುವಂತಹ ಕಾರ್ಯಗಳನ್ನ ಅಧಿಕಾರಿಗಳು ಮಾಡಿದ್ರು. ಆದ್ರೆ ಈಗ ಯಾಕೆ ಮತ್ತೆ ಒಬ್ರು ಅಲ್ಲಿ ಶೆಡ್ ಅನ್ನ ನಿರ್ಮಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ ಅಂತ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲಾಂದ್ರೆ ಪ್ರತಿಭಟನೆಯನ್ನ ಹೋರಾಟ, ಉಗ್ರವಾದಂತ ಹೋರಾಟ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈಗ ಸದ್ಯ ಪ್ರತಿಭಟನೆಯನ್ನ ಮಾಡಿ ತಮ್ಮ ಆಕ್ರೋಶವನ್ನ ಹೊರ ಹಾಕಿರುವಂತದ್ದು. ಏನ್ ಸರ್ವೆ ನಂಬರ್ 7ರಲ್ಲಿ ಅರಣ್ಯ ಪ್ರದೇಶ ಮಾರಾಟ ಮಾಡಿರೋದನ್ನ ಖಂಡಿಸಿ ಜಮಖಂಡಿ ಅಧಿಕಾರಿಗಳೇನಿದ್ದಾರೆ, ಅರಣ್ಯ ಅಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆಯನ್ನ ಮಾಡಿದ್ರು. ಇನ್ನು ಪ್ರತಿಭಟನೆ ಮಾಡ್ತಾ ಇದ್ದಂತೆ ಅಲ್ಲಿಗೆ ತಹಶೀಲ್ದಾರ್ ಆಗಿರ್ಬೋದು, ಅರಣ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, DYSP ಆಗಿರ್ಬೋದು ಭೇಟಿಯನ್ನ ನೀಡಿದ್ದಾರೆ. ಏನ್ ಸಮಸ್ಯೆ ಇದೆ ಅನ್ನೋದನ್ನ ಕೂಡ ಅವರ ಸಮಸ್ಯೆಗಳನ್ನ ಕೂಡ ಆಲಿಸಿರುವಂತ.
ಏನ್ ಹೆಸರು ಇಟ್ಟಾರಪ್ಪ ಅಂದ್ರ ಕಾದಿಟ್ಟ ಅರಣ್ಯ ಪ್ರದೇಶ 64 ಎಕರೆ 20 ಗುಂಟೆ ಎಲ್ಲ ಕಾದಿಟ್ಟ ಅರಣ್ಯ ಪ್ರದೇಶ ಅಂತ ಹೇಳ್ತಾವ ಕಾಗದದಾಗ ಅದ. ಆದ್ರ ಪಾಟ್ ಮ್ಯಾಲ ಹೋದ್ರ 4000 ಗಂಟ್ಲೆ ಕುಟುಂಬ ಇವತ್ತು ದಿವಸ 1969ರಿಂದ 70ರ ತನಕ ಇಲ್ಲಿವರೆಗೂ ಅದಾರ.
ಆದ್ರೂ ಸುಧಾ ಕಾದಿಟ್ಟ ಅರಣ್ಯ ಪ್ರದೇಶ ಹೆಂಗ ಆಕತಿ? ಇದು ಒಂದು. ಎರಡನೇದು ಡಿಸ್ಫಾರೆಸ್ಟ್ ಮಾಡಿದಾರ ಅದೇ ಜಾಗನ. ಆ ನಂತರ ಡಿನೋಟಿಫೈ ಮಾಡಿದಾರೆ ಒಂದು 9 ಎಕರೆ, ಒಂದು ಮೊಮ್ಮಕ್ಸ್ ಮಟ್ಟಕ್ಕ 4 ಎಕರೆ ಕೊಟ್ಟಿದ್ದಾರೆ, ಒಂದು ಕೊಲ್ಲಾರ ಸೆಕ್ಷನ್ ಅವ್ರಿಗೆ ಒಂದು 5 ಎಕರೆ ಕೊಟ್ಟಿದ್ದಾರೆ. ಇದೆಲ್ಲ ಇರೋ ಹೊತ್ತಾಗ ನಮ್ಮ 65 ಮನಿ ಅಟ್ಟ ಫಾರೆಸ್ಟ್ ಇತ್ತನು? 65 ಮನಿ ಫಾರೆಸ್ಟ್ ಇದ್ರ ಓಕೆ ಅಂತ ನಾವು ತಕೊಂಡ್ ಬಂದೀವಿ. ಆದ್ರೆ ಮತ್ತವ್ರನ್ನ ರೊಕ್ಕ ತಗೊಂಡು ಹಾಕ್ಸಿಲ್ಲ. ಇದೆಲ್ಲ ನಿಮ್ಗೆ ಗಮನಕ್ಕಿದ್ರು ಸುದ್ದಾನು ಯಾಕದನ್ನ ಡಿಮಾಲಿಷನ್ ಮಾಡ್ಲಿಲ್ಲ, ಕಾರ್ಯಾಚರಣೆ ಮಾಡ್ಲಿಲ್ಲ ಹೇಳ್ರಿ. ನಮಗ್ ನೋಡ್ರಿ, ಇವತ್ತು ಪತ್ರಿಕಾ ಮಾಧ್ಯಮದವ್ರನ್ನ ಹೇಳ್ತೇವೆ, ನಮಗ ಡಿಸ್ಟಿಕ್ ಫಾರೆಸ್ಟ್ ಆಫೀಸರ್ ತೆಗಿಬೇಕು ಅಂದಾರ, ರೈಟಿಂಗ್ ದಾಗ ಬರೆದು ಕೊಟ್ಟಾರ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ SP ಅವರು ಅದನ್ನ ಯಾವ್ದೋ ಪುಸ್ತಕ ತೆಗಿಬೇಕು ಅಂದಾರ. ಇಲ್ಲಿ ಜಮಖಂಡಿಯ DYSP ಸಾಹೇಬ್ರು ಯಾವ್ದೋ ಪುಸ್ತಕ ಅದನ್ನ ತೆಗಿಬೇಕು ಅಂದಾರ. ಅದರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರು ನಮ್ಗೆ ಸಹಕಾರ ಕೊಟ್ಟಾರ, ಇದು 4 ದಿವಸ ಟೈಮ್ ಕೊಡ್ರಿ, ಅಟ್ರಾಗ ಏನಾಗಿ ತೆಗಿತೀವಿ ಅಂದಾರ. ಬನಹಟ್ಟಿ ತಹಸೀಲ್ದಾರ್ ಸಾಹೇಬ್ರು 6 ಸಲ ಇದು ಮಾಡಿದ್ರು, ಬ್ಲಾಂಡ್ ಆರ್ಡರ್ ಮಾಡಿದ್ರು ತೆಗೀರಿ ಅಂತ ಹೇಳಿ. ಅದನ್ನ ಕಮಿಷನರ್ ಹೇಳಿರು. ಈ ಎಲ್ಲಾರು ಸುದ್ದಾನು ಅದು ತೆಗೀಲಿಲ್ಲ ಅಂತಂದ್ರ ಈಗ ಏನ್ ಅರ್ಥ? ಏನ್ ಅರ್ಥ? ಇದಕ್ಕೆ ನಮ್ಗೆ ನ್ಯಾಯ ಬೇಕು. ನಮ್ಗ್ ಜಾಗ ಕೊಡಿ, ನಮ್ಗೆ ತೆಗದರಿ ಅಂತ ನಾವು ಬಂದಿಲ್ಲ. ನಾವೆಲ್ಲಿ ಹಾಕಿದೀವೋ ಆ ಜಾಗದಾಗ ನೀವ ಮುಂದೆ ನಿಂತಿರ್ಕಿಸಿಂದ ಅದು 5 ಲಕ್ಷ ರೂಪಾಯಿ ತಗೊಂಡ ಮಣಿ ಹಾಕ್ತೇವಿ. ಅದಕ್ಕೆ ಏನ್ ಹೆಸರು ಇಟ್ಟಾರಪ್ಪ ಅಂದ್ರ ಕಾದಿಟ್ಟ ಅರಣ್ಯ ಪ್ರದೇಶ 64 ಎಕರೆ 20 ಗುಂಟೆ ಎಲ್ಲ ಕಾದಿಟ್ಟ ಅರಣ್ಯ ಪ್ರದೇಶ ಅಂತ ಹೇಳ್ತಾವ. ಕಾಗದ.
ಹೋರಾಟ ಹೋರಾಟ.